Hi friends, welcome to my channel. So friends, ಇವತ್ತಿನ ನನ್ನ ವಿಡಿಯೋ ಏನಿರ್ಬೋದು ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ಕಂಟೆಂಟ್ ಏನಿರ್ಬೋದು ಅಂತ. ಇವತ್ತಿನ ವಿಡಿಯೋ ಬಂದು ಡ್ರೈ ಸ್ಕಿನ್ ಇರೋರು ಯಾವ ರೀತಿ makeup ಮಾಡ್ಕೊಳ್ಬೋದು, ಹಾಗೆ ಈ ಒಂದು ಬಿಸಿಲಲ್ಲಿ ನಮ್ಮ makeup ಜಾಸ್ತಿ ಹೊತ್ತು ಉಳಿಯಲ್ಲ, ಸೊ ತುಂಬಾ ಸ್ವೆಟ್ ಆಗ್ತಾ ಇರ್ತೀವಿ. ಈ ಟೈಮಲ್ಲಿ ಯಾವ ಟ್ರಿಕ್ಸ್ನ ಫಾಲೋ ಮಾಡ್ಬೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಸೊ ಈಗ ಫಸ್ಟು ನಾನು ಟೋನರ್ನ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ನಾವೇನೇ ಫೇಸ್ ವಾಶ್ ಮಾಡ್ಕೊಂಡು ಬಂದ್ರೂ ನಾವು ಈ ಒಂದು ಸ್ಟೆಪ್ಸ್ನ ಫಾಲೋ ಮಾಡಲೇಬೇಕು. ಸೊ ಹಂಗಾಗಿ ನಾನೀಗ ಈ ಒಂದು ಟೋನರ್ನ ಸ್ಪ್ರೇ ಮಾಡಿಕೊಂಡು ಈ ಅರೋಮನ ತುಂಬ ಚೆನ್ನಾಗಿ ಫೀಲ್ ಮಾಡ್ತೀನಿ. ಯಾಕಂತಂದರೆ ಈ ಒಂದು ಅರೋಮ ನಂಗೆ ಸಖತ್ ಇಷ್ಟ. ಸೊ ಇದು ಬಂದು Alps Goodness ಅವರದ್ದು ಟೋನರ್, ಕುಕುಂಬರ್ ಟೋನರು ನನಗೆ ಪರ್ಸ್ನಲಿ ತುಂಬಾ ಇಷ್ಟ. ಸೊ ಈಗ ತುಂಬಾ ಸ್ವೆಟ್ ಆಗ್ತಾ ಇರ್ತೀವಿ, ಫೇಸೆಲ್ಲ ತುಂಬಾ ಬಿಸಿ ಬಿಸಿ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಇದು ಕುಕ್ಕುಂಬರ್ ಇಂಗ್ರೀಡಿಯೆಂಟ್ ಆಗಿರೋದ್ರಿಂದ ಫೇಸ್ ಎಲ್ಲ ಕೂಲ್ ಅನಿಸುತ್ತೆ. ಸೊ ಹಂಗಾಗಿ ಈ ಟೈಮಲ್ಲಿ ನಾನು ಈ ಟೋನರೇ ಯೂಸ್ ಮಾಡೋದು. ಸೊ ಇವಾಗ ನಾನು ಟಿಶ್ಯೂ ಪೇಪರ್ ತೊಗೊಂಡು ನೀಟಾಗಿ ಫೇಸ್ನ ಒರೆಸ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಫೇಸಲ್ಲಿ ಏನಾದರೂ ಡಸ್ಟ್ ಇದ್ದರೆ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಹಂಗಾಗಿ ನಾನು ಟೋನರ್ನ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಟೋನರ್ ಇಲ್ಲ ಅಂದರೆ ರೋಸ್ ವಾಟರ್ ಹಾಕ್ಕೊಂಡು ಕೂಡ ನೀವು ಫೇಸ್ನ ಒರೆಸ್ಕೊಳ್ಬೋದು ಟಿಶ್ಯೂ ಪೇಪರಲ್ಲಿ. ಸೊ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಳ್ಳೋದಕ್ಕೂ ಆಗಿಲ್ಲ ಅಂತ ಅಂದರೆ ನೀವು ಹಾಗೆ ಬಿಟ್ಟರು ಕೂಡ ಅದು ಹಾಗೆ ಸ್ಕಿನ್ಗೆ ಡ್ರೈ ಆಗುತ್ತೆ. ಯಾಕಂತಂದರೆ ಡ್ರೈ ಸ್ಕಿನ್ ಇರೋದ್ರಿಂದ ಏನೇ ಅಪ್ಲೈ ಮಾಡಿದ್ರೂ ಹಾಗೆ ಡ್ರೈ ಆಗುತ್ತೆ. ಸೊ ನನ್ನ ಸ್ಕಿನ್ ತುಂಬಾ ಡ್ರೈ ಅಂತ ಹೇಳೋದಕ್ಕಾಗಲ್ಲ, ಒಂದು ಮೀಡಿಯಮ್ ಆಗಿ ಡ್ರೈ ಇದೆ. ಅಂದರೆ ಯಾವುದೇ ರೀತಿ ನಮಗೆ ಕಾಂಬಿನೇಷನ್ ಆಯಿಲಿ ಈ ಥರ ಏನೂ ಆಗಲ್ಲ. ನನ್ನ ಸ್ಕಿನ್ನು ತುಂಬಾ ಫೇಸ್ ಫುಲ್ಲು ನನಗೆ ಡ್ರೈ ಅಂತಲೇ ಅನಿಸುತ್ತೆ. ಈಗ ನಾನು makeup ಲಾಂಗ್ ಲಾಸ್ಟಿಂಗ್ ಆಗಿರಲಿ, ಹಾಗೆ ನನ್ನ makeup ಚೆನ್ನಾಗಿ ಫೇಸಲ್ಲಿ ಕೂತ್ಕೊಳ್ಳಿ ಅಂತ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ತೊಗೊಂಡಿರೋದಿಲ್ಲಿ ಹಿಮಾಲಯದು, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ತುಂಬ ಚೆನ್ನಾಗಿ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಫೇಸ್ ತುಂಬ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಹಾಗೆ ಈ ಒಂದು ಮಾಯ್ಶ್ಚರೈಸರು ನಾನು makeup ಮಾಡ್ಕೊಳ್ಳಲ್ಲ ಅಂದ್ರೂ ಡೈಲಿ ಎಲ್ಲಿಯಾದರೂ ಈ ಒಂದು ಪ್ರೊಸೀಜರ್ ಇದ್ದೇ ಇರುತ್ತೆ. ನನ್ನ ಸ್ಕಿನ್ಗೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡೇ ಮಾಡ್ತೀನಿ. ಸೊ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ಮೇಲೆ ಸನ್ಸ್ಕ್ರೀನ್ ಅಪ್ಲೈ ಮಾಡಲೇಬೇಕು. ಯಾಕಂತಂದರೆ ಈಗ ತುಂಬಾ ಬಿಸಿಲಿರೋದ್ರಿಂದ ನನಗೆ ಸ್ಕಿನ್ನು ತುಂಬಾ ಡ್ರೈ ಆಗ್ತಿರುತ್ತೆ, ಅದ್ರ ಜೊತೆ ಹಾಗೆ ತುಂಬಾ ಕಪ್ಪು ಕಪ್ಪಗಾಗ್ಬಿಡುತ್ತೆ, ಡಾರ್ಕ್ ಸರ್ಕಲ್ ಬಂದ್ಬಿಡುತ್ತೆ. ಸೊ ಹಂಗಾಗಿ ನಾನು ಸನ್ಸ್ಕ್ರೀನ್ನ ಅಪ್ಲೈ ಮಾಡೇ ಮಾಡ್ತೀನಿ. ಸೊ ಈಗ ಸನ್ಸ್ಕ್ರೀನ್ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಒಂದು ಪ್ರಾಡಕ್ಟ್ ಆಲ್ರೆಡಿ ಎಲ್ಲ ವಿಡಿಯೋದಲ್ಲಿ ತೋರಿಸಿರ್ತೀನಿ. ಸೊ ಇದು ಬಂದು ಓಝೋನ್ ಪ್ರಾಡಕ್ಟು. ನಾನು ಎಲ್ಲ ಪ್ರಾಡಕ್ಟ್ ಲಿಂಕು ಮಿಸ್ ಮಾಡದೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮಿಸ್ ಮಾಡದೆ ಚೆಕ್ ಮಾಡಿ. ಇಷ್ಟ ಆದರೆ ಬೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, makeup ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸೊ ಈ ಒಂದು ಸನ್ಸ್ಕ್ರೀನ್ನ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ನಾವು ಸ್ಟೆಪ್ಸ್ನ ಫಾಲೋ ಮಾಡಿ makeup ಮಾಡಿಕೊಂಡ್ರೆ ನಮ್ಮ ಸ್ಕಿನ್ ಯಾವುದೇ ರೀತಿ ಹಾಳಾಗೋದಿಲ್ಲ.
ಸೊ ನೆಕ್ಸ್ಟು ಲಾಂಗ್ ಲಾಸ್ಟಿಂಗ್ ಇರೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದರೆ ಈ ಒಂದು ಪ್ರೈಮರ್. ಪ್ರೈಮರ್ ಬಂದು ಹುಡಾ ಬ್ಯೂಟಿದು ತುಂಬ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು. ನಾನು ಆಲ್ರೆಡಿ ಆಗಲೇ ಒನ್ ಇಯರ್ ಮೇಲೇ ಆಯಿತು ಈ ಒಂದು ಪ್ರಾಡಕ್ಟ್ ತೊಗೊಂಡು, ತುಂಬ ಚೆನ್ನಾಗಿದೆ. ಸೊ ಇದ್ರ ಪ್ರಾಡಕ್ಟ್ ಲಿಂಕ್ ಕೂಡ ಹಾಕಿರ್ತೀನಿ. ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಹಾಗೆ ನಿಮಗೆ ಪೋರ್ಸ್ ಏನಾದರೂ ಇದ್ದರೆ ಅದು ಚೆನ್ನಾಗಿ ನಿಮಗೆ ಕವರಪ್ ಮಾಡುತ್ತೆ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಮೇಕಪ್ಪು. ಸೊ ನೆಕ್ಸ್ಟ್ ಬಂದು ಕನ್ಸಿಲರು ಹಾಗೆ ಕರ ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ನನಗೆ ಸ್ವಲ್ಪ ಪಿಗ್ಮೆಂಟೇಷನ್ ಇದೆ, ಸ್ವಲ್ಪ ಸ್ವಲ್ಪ ಲೈಟಾಗಿದೆ ಲಿಪ್ ಹತ್ರ, ಹಾಗೆ ಇದು ಡಾರ್ಕ್ ಸರ್ಕಲ್ ಕೂಡ ಇದೆ ಸ್ವಲ್ಪ ಸ್ವಲ್ಪ. ಸೊ ಅದಕ್ಕೆ ಎಷ್ಟಾಗುತ್ತೋ ಅಷ್ಟಕ್ಕೆ ನಾನು ಕವರಪ್ ಮಾಡ್ಕೊಳ್ಳೋದಕ್ಕೆ ಕಲರ್ ಕರೆಕ್ಟರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ನಮಗೆ ಪಿಗ್ಮೆಂಟೇಷನ್ ಏನಾದರೂ ಇದ್ದರೆ, ಫೇಸಲ್ಲಿ ಏನಾದರೂ ಪಿಂಪಲ್ ಆಗಿ ಮಾರ್ಕ್ ಏನಾದರೂ ಉಳಿದಿದ್ರೆ ಎಲ್ಲನೂ ಕವರ್ ಮಾಡ್ಕೊಳ್ಳೋದಕ್ಕೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಈಗ ಫೇಸಲ್ಲಿ ಗುಳ್ಳೆ ಆಗಿದೆ, ಕಲೆ ಆಗಿದೆ, ನಾನು makeup ಮಾಡ್ಕೊಳ್ಳಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ ನೀವು ಅಂದ್ಕೊಳ್ಳೋದು ಬೇಡ. ಇದು ಕಲರ್ ಕಲೆಕ್ಟರ್ನ ಅಪ್ಲೈ ಮಾಡಿ ನೀವು makeup ಮಾಡ್ಕೊಳ್ಳಿ, ಅದು ನಿಮ್ಮ ಫೇಸಲ್ಲಿ ಏನಿದ್ರೂ ಕಾಣಿಸೋದಿಲ್ಲ. ಸೊ ಹಂಗಾಗಿ ಈ ಒಂದು ಕಲರ್ ಕಲೆಕ್ಟರ್ನ ಅಪ್ಲೈ ಮಾಡಿ. ಹಾಗೆ ನೆಕ್ಸ್ಟು ಕನ್ಸಿಲರ್ ಕೂಡ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇದು ನೀಟಾಗಿ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡ್ಕೊಳ್ಳಿ, ಅದು ನೀಟಾಗಿ ಕವರ್ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ನಾನು ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ. ಲೈಟಾಗಿ ತೊಗೊಂಡಿದ್ದೀನಿ, ಯಾಕಂತಂದರೆ ನನಗೆ ಜಾಸ್ತಿ ಪಿಗ್ಮೆಂಟೇಷನ್ಸ್ ಇಲ್ಲ. ಈಗ ತುಂಬ ಬಿಸಿಲಿರೋದ್ರಿಂದ ಬಟ್ಟೆ ಒಣಗೋಕ್ಕಾಗಿರ್ಬೋದು, ಏನಕ್ಕಾದರೂ ಹೊರಗಡೆ ಹೋಗಿ ಬರ್ತಾ ಇರ್ತೀನಿ. ಸೊ ಆಗ ಸ್ವಲ್ಪ ಏನಾದರೂ ಸನ್ ಟ್ಯಾನಿಂದ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಸ್ಕಿನ್ನು, ಸೊ ಅದೆಲ್ಲ ಕವರಪ್ ಆಗಲಿ ಅಂತ ಕಲರ್ ಕರೆಕ್ಟರ್ನ ಅಪ್ಲೈ ಮಾಡಿದ್ದು. ಸೊ ಇಷ್ಟೇ, ಜಾಸ್ತಿ ಹಾಕಿಲ್ಲ ನಾನು. ನೀವು ನೋಡ್ತಾ ಇರ್ಬೋದು, ಹಚ್ಚಿದ್ರು ಹಚ್ಚದೇ ಇರೋ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ನಾನು ಕನ್ಸಿಲರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದು ಇನ್ಸರ್ಟ್ದು ತುಂಬ ಚೆನ್ನಾಗಿದೆ ಕನ್ಸಿಲರು. ಸೊ ಇದು ಪ್ರಾಡಕ್ಟ್ ಕೂಡ ನಾನು ಸಪ್ರೇಟಾಗಿ ನಾನು ರಿವ್ಯೂ ಕೂಡ ಮಾಡಿದ್ದೆ. ಸೊ ಅದು ಲಿಂಕ್ ಬೇಕು ಅಂದರೆ ಎಲ್ಲನೂ ಹಾಕಿರ್ತೀನಿ. ಚಿಕ್ಕ ಚಿಕ್ಕದಾಗಿ ಗುಳ್ಳೆಗಳು ಆಗಿಬಿಟ್ಟಿತ್ತು. ಸೊ ಅದನ್ನು ಕವರಪ್ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿ ಕವರಪ್ ಆಗುತ್ತೆ ಅಂದರೆ ನಾವು makeup ಮಾಡಿದ್ರೂ ಮಾಡದೇ ಇರೋ ರೀತಿ ಕಾಣಿಸ್ತಾ ಇರುತ್ತೆ ಈ ಒಂದು ಕನ್ಸಿಲರು. ಸೊ ಇದನ್ನು ಕೂಡ ನಾನು ಲಿಂಕ್ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ಪರ್ಚೇಸ್ ಮಾಡಿ, ಸೂಪರಾಗಿದೆ. ಸೊ ಇದನ್ನು ಅಪ್ಲೈ ಮಾಡಿ ನೀಟಾಗಿ ಕವರ್ ಮಾಡ್ಕೊಳ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಒಂದು ಲೆವೆಲ್ಗೆ ಬಂದಿದೆ ಅಂತ. ಸೊ ನೆಕ್ಸ್ಟು ನಾನು ಏನು ಅಪ್ಲೈ ಮಾಡ್ತೀನಿ ಅಂತ ಅಂದರೆ ಬಿ ಬಿ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇದರಿಂದ ನಾನು makeup ಮಾಡಿಬಿಟ್ಟು ತೋರಿಸ್ತೀನಿ ಅಂತ ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೆ, ಬಟ್ ಮಾಡಿರಲಿಲ್ಲ. ಸೊ ಇವಾಗ ನಾನು B B cream Blue Heaven ಅವ್ರದ್ದು ತೊಗೊಂಡಿದ್ದೀನಿ. ಇದು ಟ್ವೆಂಟಿ ಫೋರ್ ಅವರ್ಸು ನಿಮಗೆ makeup ಹಾಗೆ ಕೂತಿರುತ್ತೆ. ತುಂಬ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು. ಸೊ ಡ್ರೈ ಸ್ಕಿನ್ ಇರೋರು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಇದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ. So B B cream shade ಎಲ್ಲನೂ ನಾನು ಲಿಂಕ್ ಕೊಟ್ಟಿರ್ತೀನಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಮಿಸ್ ಮಾಡದೆ ತೊಗೊಳ್ಳಿ. ಸೊ ಇವಾಗ ನನ್ನ ಸ್ಕಿನ್ನಿಗೆ ನೀವು ನೋಡ್ತಾ ಇರ್ಬೋದು ಎಷ್ಟು ಮ್ಯಾಚ್ ಆಗ್ತಾಯಿದೆ ಅಂತ. ಸೊ ನಾವು ಯಾವುದೇ ಒಂದು ಫೌಂಡೇಶನ್ ಆಗಿರಲಿ, B B cream, C C cream ಯಾವುದೇ ಆಗಿರಲಿ, ನಮ್ಮ ಸ್ಕಿನ್ನಿಗೆ ಮ್ಯಾಚ್ ಆಗೋ ರೀತಿ ನಾವು ತೊಗೊಳ್ಬೇಕು. ನಾವೆಷ್ಟು ಲೈಟಾಗಿ ತೊಗೊಳ್ತೀವಿ, ಸೊ ಎಷ್ಟು ಡಾರ್ಕಾಗಿ ತೊಗೊಳ್ತೀವಿ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ makeup. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಆಲ್ರೆಡಿ, ನಾವು ಫೌಂಡೇಶನ್ನ ನಮ್ಮ ಸ್ಕಿನ್ನಿಗೆ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೊಳ್ಬೇಕು ಅನ್ನೋದನ್ನ. ಆ ವಿಡಿಯೋ ಏನಾದರೂ ಬೇಕು ಅಂದರೆ ಅದು ಕೂಡ ನಾನು ಲಿಂಕ್ ಕೊಟ್ಟಿರ್ತೀನಿ, ಸೊ ನೀವು ನೋಡ್ಬೋದು. ನೀಟಾಗಿ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡ್ಕೊಳ್ಬೇಕು. ಇದು ತುಂಬಾ ಕ್ರೀಮಿ ಟೆಕ್ಸ್ಚರಲ್ಲಿರುತ್ತೆ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನೀವು ಕೈಯಲ್ಲಿ ಕೂಡ ಮಾಡ್ಕೊಳ್ಬೋದು, ನೀವು ಬ್ಲೆಂಡರಲ್ಲೇ ಮಾಡ್ಕೊಳ್ಬೇಕು ಅನ್ನೋದೇನಿಲ್ಲ, ಕೈಯಲ್ಲೂ ಕೂಡ ನೀವು ನೀಟಾಗಿ ಕವರ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನಾವು ಸ್ಟಾರ್ಟಿಂಗಿಂದ ನಾವು ಏನು ಪ್ರೊಸೀಜರ್ ಫಾಲೋ ಮಾಡಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿ ನಮ್ಮ makeup ಕೂತ್ಕೊಳ್ಳುತ್ತೆ. ಸೊ ನಾನು ಅಷ್ಟೆಲ್ಲ ಟೋನರು, ಮಾಯ್ಶ್ಚರೈಸರು, ಪ್ರೈಮರು, ಸನ್ಸ್ಕ್ರೀನ್ ಇದೆಲ್ಲ ಅಪ್ಲೈ ಮಾಡಿ ಈ ಒಂದು ಕ್ರೀಮ್ನ ಅಪ್ಲೈ ಮಾಡ್ತಾ ಇರೋದ್ರಿಂದ ಇಷ್ಟು ಈಸಿಯಾಗಿ ಬ್ಲೆಂಡ್ ಆಗೋಕ್ಕೆ ಸಾಧ್ಯ ಆಯಿತು. ನೀವು ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಡು ಬಂದು ಡೈರೆಕ್ಟಾಗಿ ಸ್ಕಿನ್ನಿಗೆ ಫೌಂಡೇಶನ್ ಆಗಿರ್ಬೋದು ಅಥವಾ B B cream, C C cream ಯಾವುದನ್ನೇ ಅಪ್ಲೈ ಮಾಡಿದ್ರೂ ನಮ್ಮ ಸ್ಕಿನ್ನು ಓಪನ್ ಪೋರ್ಸ್ ಎಲ್ಲ ಕಾಣಿಸ್ತಾ ಇರುತ್ತೆ. ನಮ್ಮ ಸ್ಕಿನ್ ಕೂಡ ಸ್ಕಿನ್ನಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಹಂಗಾಗಿ ಏನೂ ಅಪ್ಲೈ ಮಾಡದೆ ನೀವು ಡೈರೆಕ್ಟಾಗಿ ಫೌಂಡೇಶನ್ ಅಪ್ಲೈ ಮಾಡಬಾರ್ದು. ಸೊ ನೆಕ್ಸ್ಟ್ ಬಂದು ನಾನು ಫಿಟ್ ಮೀ ಅವ್ರದ್ದು ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಡ್ರೈ ಸ್ಕಿನ್ ಇರೋರಿಗೆ ಕಾಂಪ್ಯಾಕ್ಟ್ ಯೂಸ್ ಮಾಡ್ಬೋದು, ಆಯ್ಲಿ ಸ್ಕಿನ್ ಇರೋರಿಗೆ ಇದು ಸೂಟಬಲ್ ಆಗಲ್ಲ, ಅವರು ಲೂಸ್ ಪೌಡರ್ನ ಯೂಸ್ ಮಾಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಆಯ್ಲಿ ಸ್ಕಿನ್ ಇರೋರು ಯಾವ್ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು ಅನ್ನೋದನ್ನ. ಸೊ ಇವಾಗ ನಾನು ಕಾಂಪ್ಯಾಕ್ಟ್ ಯೂಸ್ ಮಾಡ್ತಿದ್ದೀನಿ. ನನ್ನ ಸ್ಕಿನ್ ಟೋನು ಇದು ಕೂಡ ತುಂಬ ಚೆನ್ನಾಗಿದೆ, ಇದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಎಷ್ಟು ಚೆನ್ನಾಗಿ ಕವರಪ್ ಆಗುತ್ತೆ ನೀವು ನೋಡ್ತಾ ಇರ್ಬೋದು. makeup ಮಾಡಿದ್ರೂ ನಿಜವಾಗ್ಲೂ ಮಾಡದೇ ಇರೋ ರೀತಿಯೇ ಕಾಣಿಸೋದು, ಅಷ್ಟು ಲೈಟಾಗಿದೆ ಈ ಶೇಡ್ ಕೂಡ. ಸೊ ನನ್ನ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ಎಷ್ಟು ಚೆನ್ನಾಗಿ ಅದು ಕವರ್ ಆಗ್ತಿದೆ ಅನ್ನೋದನ್ನ ನೀವು ನೋಡ್ಬೋದು. ನಾವು makeup ನಾವು ಬರೀ ನಾವು ಫೇಸಿಗೆ ಅಷ್ಟೇ ಮಾಡ್ಕೊಳ್ಬಾರ್ದು, ನೆಕ್ಕಿಗೆ, ಕಿವಿಗೆ ಎಲ್ಲದಕ್ಕೂ ಮಾಡ್ಕೊಳ್ಬೇಕು. ಆವಾಗ ಎಲ್ಲ ಸ್ಕಿನ್ನು ಒಂದೇ ಕಾಣಿಸುತ್ತೆ. ನೀವು ಬರೀ ಮುಖಕ್ಕಷ್ಟೇ makeup ಮಾಡಿಕೊಂಡು ಕಿವಿಗೆ, ಕತ್ತಿಗೆಲ್ಲ makeup ಮಾಡ್ಕೊಳ್ಳಿಲ್ಲ ಅಂದರೆ ಅದು ಎಂಥವ್ರಿಗೂ ಇದು ಚೇಂಜಸ್ ಕಾಣಿಸುತ್ತೆ. ಸೊ ಹಂಗಾಗಿ ನೀವು ಮಿಸ್ ಮಾಡದೆ ನೆಕ್ಕಿಗೆ ಹಾಗೆ ಕಿವಿಗೆ ಎಲ್ಲದಕ್ಕೂ makeup ಮಾಡ್ಕೊಳ್ಳಿ. ಹಾಗೆ ಜಸ್ಟ್ ಅದ್ರ ಬ್ಲೆಂಡರಲ್ಲೇ ಬ್ಲೆಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಈಗ ನೋಡಿ, ನಾನು ಐಸು ಏನು ನಾನು ಲಿಪ್ಸ್ಟಿಕ್ ಏನೂ ಅಪ್ಲೈ ಮಾಡಿಲ್ಲ. ಇವಾಗ ನಾನು makeup ಫಿಕ್ಸರ್ನ ಸ್ಪ್ರೇ ಮಾಡ್ಕೊಳ್ತಿದ್ದೀನಿ. ಯಾಕಂತಂದರೆ ಲಾಂಗ್ ಲಾಸ್ಟಿಂಗ್ ಇರೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಜಾಸ್ತಿ ಹೊತ್ತು makeup ಕೂತ್ಕೊಳ್ಳಿ ಅಂತ ಈಗಲೇ ನಾನು ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಪ್ರೇ ಮಾಡ್ಕೊಂಡು ಆಮೇಲೆ ನಿಮ್ದು ಏನಿದೆಯೋ makeup ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದು ನಾನು ಐಬ್ರೋನ ಕವರಪ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಆಲ್ರೆಡಿ ತಿಕ್ಕಾಗೆ ಇದೆ ಐಬ್ರೋ, ಸೊ ಜಾಸ್ತಿ ನಾನು ಐಬ್ರೋ ಯೂಸ್ ಮಾಡಲ್ಲ. ಐಬ್ರೋ ಪೆನ್ಸಿಲ್ನ ಜಸ್ಟ್ ಲೈಟಾಗಿ ಈ ರೀತಿ ಅಪ್ಲೈ ಮಾಡ್ತೀನಿ ಅಷ್ಟೇ. ಸೊ ಇದು ಬಂದು ಐಲೈನರು. ಸೊ ಈ ಐಲೈನರು ತುಂಬ ಡ್ರೈ ಆಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಟೋನರ್ನ ಸ್ಪ್ರೇ ಮಾಡಿಕೊಂಡು ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಒಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾವು ಐಲೈನರ್ ಎಲ್ಲ ನಾವು ಡ್ರೈ ಪ್ಲೇಸಲ್ಲಿ ಇಟ್ಬಿಟ್ಟಿರ್ತೀವಿ, ಅದು ಗಟ್ಟಿ ಆಗಿಬಿಟ್ಟಿರುತ್ತೆ. ಸೊ ಸ್ವಲ್ಪ ಅದಕ್ಕೆ ರೋಸ್ ವಾಟರ್ ಅಥವಾ ಟೋನರ್ ಏನಾದರೂ ಸ್ಪ್ರೇ ಮಾಡಿದ್ರೆ ಅದು ಲಿಕ್ವಿಡ್ ಆಗುತ್ತೆ. ಆವಾಗ ನೀವು ಈಸಿಯಾಗಿ ಅಪ್ಲೈ ಮಾಡ್ಕೊಳ್ಬೋದು. ಸೊ ಸಿಂಪಲಾಗಿ ನಾನು ಐಲೈನರ್ ಹಾಕಿದ್ದೀನಿ. ಈಗ ಲಿಪ್ ಲೈನರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಕಲರ್ ಬಾರ್ದು ತುಂಬ ಚೆನ್ನಾಗಿದೆ. ಸೊ ಕಲರ್ ಕೂಡ ನೀವು ನೋಡ್ಬೋದು ಎಷ್ಟು ಲೈಟಾಗಿದೆ ಅಂತ. ಸ್ವಲ್ಪ ಬ್ರೌನ್ ಕಲರ್ ಇದೆ ಇದು. ಸೊ ಜಸ್ಟ್ ಲಿಪ್ಪಿಗೆ ಏನು ಲೈನರ್ ಇರುತ್ತೋ ಆ ಲೈನಿಗೆ ಅಷ್ಟೇ ಮಾಡ್ಕೊಳ್ಬೇಕು. ಇದು ಕೂಡ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಎಲ್ಲಾದರೂ ಲಿಂಕ್ ಮಿಸ್ ಮಾಡದೆ ಕೊಟ್ಟಿರ್ತೀನಿ, ಇಷ್ಟ ಆದರೆ ಬೈ ಮಾಡಿ. ಫೈನಲಾಗಿ ಲಿಪ್ಸ್ಟಿಕ್ ಇಲ್ಲದೆ makeup ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಹಂಗಾಗಿ ನಾನು ಲಿಪ್ಸ್ಟಿಕ್ ಅಪ್ಲೈ ಮಾಡ್ತಿದ್ದೀನಿ. ಎನ್ ವೈ ಬಿ ಅವ್ರದ್ದು ತುಂಬ ಚೆನ್ನಾಗಿದೆ ಈ ಒಂದು ಲಿಪ್ಸ್ಟಿಕ್ ಕೂಡ. ಸೊ ಜಾಸ್ತಿ ಅಪ್ಲೈ ಮಾಡಬಾರ್ದು. ಈ ರೀತಿ ನಾನು ಏನು ಮಾಡ್ತಿದ್ದೀನಿ, ಈ ಟ್ರಿಕ್ಸ್ನ ಫಾಲೋ ಮಾಡಿ ಲಿಪ್ಸ್ಟಿಕ್ಗೆ ಅಪ್ಲೈ ಮಾಡಿ. ಸೊ ಇದು ಮ್ಯಾಟ್ ತುಂಬ ಚೆನ್ನಾಗಿ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಸೊ ಏನೇ ತಿಂದ್ರೂ ಕೂಡ ಇದು ಹೋಗೋದಿಲ್ಲ, ತುಂಬಾ ಚೆನ್ನಾಗಿದೆ, ನೀವು ನೋಡ್ಬೋದು. ಸೊ ಇವಾಗ ಕಂಪ್ಲೀಟಾಗಿ makeup ಕೂಡ ಆಯಿತು. ಸೊ ಈಗ ನಾನು ಏನು ಮಾಡ್ತೀನಿ ಅಂತ ಅಂದರೆ makeup ಫಿಕ್ಸರ್ನ ಇನ್ನೊಂದು ಸರಿ ಸ್ಪ್ರೇ ಮಾಡಿಕೊಂಡು ಫೈನಲಾಗಿ ಮೇಕಪ್ನ ಸ್ಟಾಪ್ ಮಾಡ್ತೀನಿ. ಸೊ ಇಷ್ಟೇ. ನೀವು ನೋಡಿ ನಾನು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಇದ್ದೆ, ಈಗ ಯಾವ ರೀತಿ ಕಾಣಿಸ್ತಿದ್ದೀನಿ ಅಂತ. ಜಸ್ಟು ಒಂದು ಲೇಯರ್ ಅಷ್ಟೇ makeup ಕಾಣಿಸೋದು, ಅಷ್ಟು ಸಿಂಪಲ್ makeup ಇದು. ಸೊ ಇದನ್ನು ಕಾಲೇಜ್ಗೆ, ಆಫೀಸ್ಗೆ, ಹಾಗೆ ನೀವು ಟೆಂಪಲ್ಗೆ, ಏನಾದರೂ ಟೂರಿಸ್ಟ್ ಪ್ಲೇಸಿಗೆ ಎಲ್ಲ ಟೈಮಲ್ಲೂ ಈ ಒಂದು ಸ್ಟೆಪ್ಸ್ನ ಫಾಲೋ ಮಾಡಿ ಇದೇ ರೀತಿ ನೀವು ಮೇಕಪ್ನ ಮಾಡ್ಕೊಳ್ಬೋದು. ಸೊ ನನಗೆ ಐಲ್ಯಾಶಸ್ ಜಾಸ್ತಿ ಇಲ್ಲ, ಸೊ ಸ್ವಲ್ಪ ಲೈಟಾಗಿ ಮಾಡ್ಕೊಳ್ತೀನಿ. ಸೊ ಇವಾಗ ಫೈನಲಿ makeup ಫಿಕ್ಸರ್ನ ಸ್ಪ್ರೇ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಇವಾಗ makeup ಕೂಡ ಆಯಿತು. ಸೊ ನಿಮಗೆ ಬಿಫೋರು ಆಫ್ಟರ್ ಕೂಡ ತೋರಿಸ್ತೀನಿ. ಸೊ ನೀವು ನೋಡ್ಬೋದು ಎಷ್ಟು ಚೇಂಜಸ್ ಕಾಣಿಸುತ್ತೆ ಅಂತ. ಈಗ ಕೆಲವೊಬ್ಬರಿಗೆ makeup ಇಷ್ಟ ಇರಲ್ಲ, ಸೊ ಅಂದ್ರೂ makeup ಮಾಡ್ಕೊಳ್ಬೇಕು ಲೈಟಾಗಿ ಅನ್ನೋದು ಇಷ್ಟ ಇರುತ್ತೆ. ಸೊ ಅವರು ಈ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿ ಮೇಕಪ್ನ ಮಾಡ್ಕೊಳ್ಬೋದು. ಸೊ ಇವಾಗ ನೋಡಿ ಯಾವ ರೀತಿ ಬಿಫೋರು ಆಫ್ಟರ್ ಕಾಣಿಸ್ತಿದ್ದೀನಿ ಅಂತ. ಸೊ ಫೈನಲ್ ಲುಕ್ ಇದು. ಸೊ ನೆಕ್ಸ್ಟು ಒಂದು ಡ್ರೆಸ್ ಆದರೂ ಹಾಕೊಂಡ್ಬಿಟ್ಟು ತೋರಿಸೋಣ ನಿಮಗೆ, ಒಂದು ಮೇಕಪ್ಗೆ ಒಂದು ಬೆಲೆ ಸಿಗುತ್ತೆ ಅನ್ನೋದನ್ನ ಯೋಚನೆ ಮಾಡಿದೆ. ಸೊ ಅದನ್ನು ತೋರಿಸಿದ್ದೀನಿ. ಸೊ ಸ್ಕಿಪ್ ಮಾಡಿದೆ ನೋಡಿ.
Seeing eyes of mine, what do you feel beside? I don't know where we're gonna fly like you did sometimes. Seeing eyes of mine. Love, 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 I wanna be strong, strong. We're doing wrong, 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 but I'll try and to fix it. Love, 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 I wanna be strong.
So ಇಷ್ಟೇ, ಇಷ್ಟು ಸಿಂಪಲ್ ಮೇಕಪ್ಪು ಸಿಂಪಲ್ ಪ್ರಾಡಕ್ಟ್ ಆಗಿ ನಾನು ಯೂಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಡ್ರೈ ಸ್ಕಿನ್ ಇರೋರಿಗೆ ಬೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಲೈಟ್ ವೆಯ್ಟಾಗಿ ಯಾರಿಗಾರು makeup ಇಷ್ಟ ಮಾಡ್ಕೊಳ್ಬೇಕು ಅನ್ನೋರು ಈ ಪ್ರೊಸೀಜರ್ನ, ಈ ಸ್ಟೆಪ್ಸ್ನ, ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿ ಇಷ್ಟು ಸಿಂಪಲಾಗಿ makeup ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾರೆ. ಸೊ ಈಗ ನಾನು ಯಾವ ರೀತಿ ಕಾಣಿಸ್ತೀನಿ ಅದನ್ನ ಫೀಡ್ಬ್ಯಾಕ್ ತಿಳಿಸಿ. ನಾನು ಮುಂದಿನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you.